ನಮಸ್ಕಾರ ವೀಕ್ಷಕರೇ, ನಾಲತ್ವಾಡ ಸುದ್ದಿ. ಪಟ್ಟಣದ ಹದಿನೆಂಟನೇ ಅಂಗನವಾಡಿ ಕೇಂದ್ರಕ್ಕೆ ಆಕಸ್ಮಿಕವಾಗಿ ಭೇಟಿ ನೀಡಿದ ಸಿ ಡಿಪಿಒ ಶಿವಮೂರ್ತಿ ಕುಂಬಾರ್ ಅವರು ಕೇಂದ್ರದಲ್ಲಿ ಕಾರ್ಯಕರ್ತೆಯ ಅನಧಿಕೃತ ಗೈರು ಕಂಡು ಕಸಿವಿಸಿಗೊಂಡ ಘಟನೆ ಸೋಮವಾರ ನಡೆಯಿತು. ಬೆಳಿಗ್ಗೆಯಿಂದಲೇ ಕಾರ್ಯಕರ್ತಿ ಕಾಸಿಂಬಿ ದೊಡ್ಮನಿ ಹಿರೇಮನಿ ಯಾರ ಭಯವಿಲ್ಲದೆ ಕೇಂದ್ರದಲ್ಲಿ ವರ್ತಿಸುತ್ತಾರೆ. ಊರೂರು ತಿರುಗುವ ಇವರು ರಾಜಕಾರಣಿ ಟಪೋರಿ ಹುಡುಗರನ್ನು ಹಿಂದೆ ಇಟ್ಟುಕೊಂಡು ಧಮಕಿ ಕೊಡುತ್ತಾಳೆ ಎಂದು ಸ್ಥಳದಲ್ಲಿದ್ದ ಮಹಿಳೆಯರು, ಯುವಕರು ಆರೋಪಿಸಿದ್ದನ್ನು ಕೇಳಿದ ಸಿಡಿಪಿಒ ಕುಂಬಾರ್ ಏಕಾಏಕಿ ಮೌನವಾದರು. ಅರ್ಧ ಗಂಟೆ ಕಾಯ್ದರೂ ಕಾರ್ಯಕರ್ತೆ ಬಾರದನ್ನು ಗಮನಿಸಿದ ಸಿಡಿಪಿಒ ಅವರು ಮೇಲ್ವಿಚಾರಕಿ ಶಕುಂತಲಾ ದೇಸಾಯಿ, ಹಿರಿಯ ಮೇಲ್ವಿಚಾರಕಿ ಪಾರ್ವತಿ ಕಂಗಾಲಾದರು. ಅವರಿಗೆ ಹಾಜರಾತಿಯಲ್ಲಿ ಗೈರು ಹಾಕಿ ಇವಳನ್ನು ಬೇರೆಡೆ ಎತ್ತಂಗಡಿ ಮಾಡೋಣ ಎಂದು, ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಡಿದರು. ಪುನಃ ಕರೆ ಮಾಡಿದರೂ ಕ್ಯಾರೆ ಎನ್ನದ ಅಧಿಕಾರಿಗಳಿಗೆ ಬೆಲೆ ಕೊಡದ ಕಾರ್ಯಕರ್ತೆಯ ನಡೆ ಸ್ಥಳೀಯರಲ್ಲಿ ಇವಳ ನಡೆ ಅಚ್ಚರಿ ಮೂಡಿಸಿತು. ವರದಿ ಅಬ್ದುಲ್ ರಜಾಕ್.
ಏನು ಹೆಚ್ಚಿಗೆ ಏನಿರ್ತಾವ ಮಾಲು ಪಾಲು ಸರಿಯಾಗಿ ಯಾರಿಗೆ ಹೆಂಗೆ ಕೊಡ್ತಾಳ ಆಕಿ?
ಕೊಡೋದಿಲ್ಲ ಅನ್ರಿ?
ಕೊಡಲ್ರಿ. ನಮ್ಮ ಮನೆಗೆ ಹುಡುಗರಿಗೆ ಎರಡು ಟ್ರೈ ತತ್ತಿ ಕೊಡ್ಬೇಕು, ಬಂದೇ ಇಲ್ಲ ಬಂದೇ ಇಲ್ಲ ಕ್ಯಾನ್ಸಲ್ ಮಾಡ್ದು. ಹೊಳ್ಳೆ ಎರಡು ಸಲ ಕಳ್ಸ್ಯಾಳ ನಮ್ಮ ಮನೆಗೆ.
ಯಾವಾಗ್ಲಿದ್ದಾರೆ? ಎಷ್ಟು ತಿಂಗಳಾಯ್ತು ಕೇಳ?
ಯಾಕೆ ಏನು ಒಂದು ತಿಂಗಳು ಹೊಳ್ದು ಒಂದು ಇಪ್ಪತ್ತು ತತ್ತಿ ಕೊಟ್ಟಾಗ ಹೊಳ್ಳೆ ನಮ್ಮ ಹುಡುಗರಿಗೆ ಇನ್ಕವ್ರಿಗೆ ತತ್ತಿನೇ ಇಲ್ರಿ. ನಮ್ಮ ಮನ್ಯಾಗ ಎರಡು ಹುಡುಗರು ಅದಾವ. ಹಾ, ಎಷ್ಟು ತಿಂಗಳ ಆಯ್ತು ಆಕಿ ಕೊಟ್ಟ ತತ್ತಿ ಕೊಟ್ಟ ಇದನ್ನೇ ಇಲ್ಲ.
ಎಷ್ಟು ತಿಂಗಳಾಯ್ತು?
ಹೆಂಗ್ ಇದು ಇದನ್ನೇ ಇಲ್ಲ.
ಇಲ್ಲ, ಅದನ್ನ ಬರ್ತೀನಿ, ನೋಟಿಸ್ ಮಾಡ್ತೀನಿ ಸೋಕಾಸ.
ಕೇಳೋರು ಯಾರು ಇದನ್ನೇ ಇಲ್ರಿ. ಕೇಳೋರ್ ಏನಂತಾರೆ, ನಿಮ್ಮ ಮನ್ಯಾಗ ಹುಡುಗರು ಅದಾವ ಏನಂತ ಕೇಳ್ತಾರೆ.
ಟ್ರಾನ್ಸ್ಫರ್ ಮಾಡ್ತೀನಿ.
ಯಾರು ಕೇಳ್ತಾರೆ?
ಯಾ- ಇಲ್ಲ, ಇದು
ಹೌದ್ರಿ ಸರ್, ಇವ್ ಮನೆ ಬಾಡಿಗೆ ಅಂಜಿಕೆ ಆತಂತ. ಏ, ನಾನ್ ಸರ್ ನಾಲ್ಕು ಸಾವಿರ ಹಾಕಿದ್ರೆ ಮಾಡಿ ಐನೂರು ರೂಪಾಯಿ ಕೈಲಿ ಕೊಡ್ಲೇನು ಅಂತ ಆ ಹುಡುಗ ಅವ್ರ ಮನೆ
ನಿನಗೆ ಎಷ್ಟು ಎಷ್ಟು ಕೊಟ್ಟೆ?
ಕೇಳ್ತಾಳ್ರಿ ಆಕಿ.
ಅವ್ರು ಗೌರ್ಮೆಂಟ್ ಲಿಂತ ನಾಲ್ಕು ಹಾಕಿದ್ರೆ ನಾ ಐದು ಐನೂರು ಹೆಚ್ಚಿಗೆ ಹಾಕೊಳ್ಳೇನ ಅಂದ್ರು.
ಬೇಡ, ನಾನು ನಾಲ್ಕೂವರೆ ನಾ ಕೊಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ.
ನಾ ಏನ್ ಅಂದೆ ಅಲ್ರಿ, ಸುದ್ದಿ
ನೀ ತಲೆ ಕೆಡ್ಸ್ಕೊಬೇಡ, ಹಾಕ್ತೀನಿ ಆಕೆ.
ಅಂದಲ್ರಿ ಗೌಡ್ರ.
ಸರ ಬರ್ತಾಳ್ರಿ, ಒಂದ್ ಎರಡು ಹುಡುಗರು ಇದು ಬರ್ತಾವ, ಹೋಗ್ಬಿಡ್ತಾರ್ರಿ ಅಷ್ಟೇ. ಒಂದ್ ಸರಿಯಾಗಿ ಮಾಲ ಯಾರಿಗೆ ಹೆಂಗ್ ಕೊಡ್ತಾಳ್ರಿ? ಬೇಕಾದವ್ರ್ ಕೊಡ್ತಾಳ, ಬ್ಯಾಡ ಅಂದವ್ರ್ ಬಿಡ್ತಾಳ್ರಿ.
ದೇಸಾರ ಬರ್ರಿ, ಯಾಕೆ ನೋಟಿಸ್
ಡೈಲಿ ಒಂದ್ ಹತ್ತು ಒಂದ್ ಏಳೆಂಟು ಹುಡುಗರು ಇರ್ತಾರೆ ಅಷ್ಟೇ. ಬಂದ್ ನೋಡ್ರಿ ಬೇಕಾರೆ ನೀವು, ಯಾರು ಬೇಕಾದ್ರ ಅವ್ರು ಬಂದ್ ಕೂತಾರ್ರಿ. ನೋಡ್ರಿ ನೀವು ಹುಡುಗರು ಕೇಳ್ರಿ, ಅಲ್ಲಿ ಆಯ ಕೆಲಸ ರೀ ಅಲ್ಲಿ ಅದಾರ, ಅಲ್ಲಿ ಕೇಳ್ರಿ ಅವ್ರಿಗೆ ಎಷ್ಟು ಹುಡುಗರು ಇರ್ತಾವ. ಒಂದ್ ಇಪ್ಪತ್ತು ಇರ್ತಾವ, ಒಂದ್ ಹದಿನೈದು ಇರ್ತಾವ, ಕೇಳ್ರಿ.
ಅಂದಾಗ ಬೇರೆದವ್ರಿಗೆ ಹೆಂಗ್ ಕೊಡ್ತಿರ್ಬೇಕು ಇವ್ರು?
ಎಂತ ಗಾಡಿ ಐತಿ?
ಸ್ಟಾರ್ ಸಿಟಿ ಇರ್ಬೇಕು, ಟಿ ವಿ ಎಸ್.
ಹ್ಮ್ ಕಾರ್ನಾಗ ಬರಾಕತ್ತ ನೋಡು.
ಈ ಅಧಿಕಾರಿಗಳಿಗೆ ಬೆಲೆ ಇಲ್ಲ.
ಬ್ಯಾಂಕ್ ಅಂದ್ರೆ ನಮ್ಮ ಊರಾಗಿಲ್ಲ.
ಈ ತರ ಹೆಸರು ಇದಕ್ಕೆ ಏನ್ ಉತ್ತರ ಕೊಡ್ತೀರಿ ನೀವು? ಉತ್ತರ ಏನ್ ಕೊಡ್ತೀರಿ? ಏ ಇಲ್ಲ, ನೀವೇ ಕೊಡ್ಬೇಕು. ಯಾಕಂದ್ರೆ ಮೇಲಧಿಕಾರಿಗಳು ನೀವ್ ಅಂದಾಗ ನೀವು ಅದಕ್ಕೆ ಉತ್ತರ ನೀವು ಕೊಟ್ರೆ ಮಾತ್ರ ಅದು ಮುಂದ ಅದಕ್ಕೊಂದು ಬೆಲೆ ಇರ್ತದ, ಇಲ್ಲ ಬೆಲೆ ಇಲ್ಲ.
ನೀವೇ ಕೇಳ್ರಿ.
ಅದಕ್ಕೆ ಸಣ್ಣ ಅಂತ ಬಂದ ಮಕ್ಕಳಿಗೇನೆ ಸರಿಯಾಗಿ ಓದ್ಸಲ್ಲ ಅಂದಾಗ ಯಾವುದು ಮಾಡಂಗಿಲ್ಲ ಇವ್ರ ಕೆಲಸ, ಯಾರು ಮಾಡಲ್ಲ ಅಂತ ತಿಳ್ಕೊಂಬಿಡು. ಇದು ಪ್ರತಿಯೊಂದು ಅಂಗಡಿ ಅಂಗನವಾಡಿ ಅಂತಲ್ಲ, ಎಲ್ಲರೂ ಅಷ್ಟೇ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಥರ ಎಲ್ಲ ತಿಳ್ಕೊಂಬಿಟ್ಟಾರ. ಏನು ಬರ್ತಾರ ಬಿಡು ಸರು, ಹೋಗ್ತಾರ, ಸುಮ್ಮನೆ ನಗ್ತಾರ, ಎರಡು ಮಾತು ಹೋಗ್ತಾರ ಅನ್ನೋದು ಇಷ್ಟೇ. ನಾವು ಯಾವ ಅಧಿಕಾರಿಗಳು ಏನು ಮಾಡ್ಕೊಳ್ಳೋದಾಗಲ್ಲ ಅಂತ ತಿಳ್ಕೊಂಬಿಟ್ರ, ಸರ್ ಬಗ್ಗೆ ತಿಳ್ಕೊಂಬಿಟ್ರ ಅವ್ರು.